ಅಣ್ತಮಾಸ್ ನಮಸ್ಕಾರ. ಇವತ್ತು ನಾವು ಹೋಗ್ತಿರೋ ರಸ್ತೆ ನೋಡ್ತಿದ್ದಂಗೆ ನಿಮಗೆ ಗೊತ್ತಾಗಿರುತ್ತೆ ಇದು ಯಾವ ಪ್ಲೇಸ್ ಅಂತ. ಇದೇ ನೋಡಿ, ಕುದೂರಿಂದ ಹುಲಿಕಲ್ಗೆ ಹೋಗೋ ರಸ್ತೆ. ರಸ್ತೆ ಪಕ್ಕ ಸಾಲಾಗಿ ನಿಂತಿರೋ ಮರಗಳು. ಈ ಮರಗಳನ್ನ ಇಲ್ಲೊಬ್ಬರು ಮಕ್ಳ ಥರ ಬೆಳೆಸಿದ್ದಾರೆ. ಅವರೇ ನಮ್ಮ Salu Mara thimakka. ನಾವಿವತ್ತು ಮನ್ಸಿಗೆ ಬಂದಂಗೆ ಮರಗಳು ಕಡಿತಾ ಇದ್ದೀವಿ. ಮರಗಳನ್ನ ಕಡಿದ ಮೇಲೆ ಒಂದೇ ಒಂದು ಸಸಿನೂ ನೆಡ್ತಾ ಇಲ್ಲ. ಆದರೆ ಈ ಮಹಾತಾಯಿ ತನ್ನ ಆದಾಯನ ಈ ರೋಡ್ ಪಕ್ಕ ಇರೋ ಸಸಿಗಳನ್ನ ನೆಡೋಕ್ಕೆ ಬಳಸಿದ್ದಾರೆ. ಆ ಸಸಿಗಳು ಇವತ್ತು ದೊಡ್ಡ ಮರಗಳಾಗಿದ್ದಾವೆ, ನಮ್ಮ ಕಣ್ಣು ಮುಂದೆ ನಿಂತಿದ್ದಾವೆ. ಬರೀ ಒಂದು ಎರಡು ಮರಗಳಲ್ಲ, 4 ಕಿಲೋಮೀಟ್ರು ಇದೇ ಥರ ಮರಗಳ ಸಾಲಿರುತ್ತೆ ನಿಮಗೆ. ಹೋಗಿ ಸಸಿ ನೆಟ್ಬಿಟ್ರೆ ಏನು ಮರ ಆಗ್ಬಿಡುತ್ತಾ? ಅದಕ್ಕೆ ನೀರೆಲ್ಲ ಬೇಕಲ್ವಾ? ಇವಾಗಿನ ಕಾಲದಲ್ಲಿ ಬಿಡಿ, ಟ್ರ್ಯಾಕ್ಟ್ರಲ್ಲಿ ತುಂಬ್ಕೊಂಬಂದು ನೀರು ಹಾಕ್ಬಿಡ್ತಾರೆ. ಆದರೆ ನಮ್ಮ Salu Mara thimakka ಅವರು ಬಾವಿಯಿಂದ ನೀರನ್ನ ಸೇದಿ ತಲೆ ಮೇಲೆ ಬಿಂದಿಗೆ ಹೊತ್ಕೊಂಬಂದು ಈ ಗಿಡಗಳಿಗೆ ನೀರು ಹಾಕ್ತಿದ್ರಂತೆ. ಅವತ್ತವ್ರು ಬೆಳೆಸಿದ ಸಸಿಗಳು ಇವತ್ತು ಹೆಮ್ಮರವಾಗಿ ಬೆಳೆದು ಈ ರಸ್ತೆ ಬದಿಲಿ ಹೋಗೋರಿಗೆಲ್ಲ ತಂಪಾದ ಗಾಳಿ ಕೊಡ್ತಾ ಇದ್ದಾವೆ, ಜೊತೆಗೆ ನೆರಳನ್ನು ಕೊಡ್ತಾ ಇದ್ದಾವೆ. ಇವಾಗ ಟೆಕ್ನಾಲಜಿ ಫುಲ್ಲು ಗ್ರೋ ಆಗ್ತಿದೆ. ಪ್ರತಿ ವರ್ಷ ರಸ್ತೆ ಬದಿಲಿ ಸರ್ಕಾರ ಸಸಿಗಳನ್ನ ನೆಡೆಸ್ತಾನೇ ಇದೆ. ಆದರೆ ಒಂದು ಸಸಿನೂ ಮರ ಆಗಿರೋದು ನಾವು ನೋಡೇ ಇಲ್ಲಪ್ಪ. ಆದರೆ ಈ ತಾಯಿ ಅವತ್ತು ಈ ಸಸಿಗಳನ್ನ ತಮ್ಮ ಮಕ್ಕಳು ಥರ ಬೆಳೆಸಿರೋದಕ್ಕೆ ಇವತ್ತು ಈ ಥರ ಮರಗಳಾಗಿದ್ದಾವೆ. ಇದೇ ನೋಡಿ, ತಾಯಿ ಪ್ರೀತಿಯಿಂದ ಬೆಳೆಸೋದಕ್ಕೂ ಸರ್ಕಾರ ಸುಮ್ಮನೆ ಕಾಟಾಚಾರಕ್ಕೆ ಬೆಳೆಸೋದಕ್ಕೂ ಇರೋ ವ್ಯತ್ಯಾಸ. ಲಿಟ್ರಲಿ ನಾನು ಈ ರೋಡಲ್ಲಿ ಹೋಗುವಾಗ ಆ ಆಲದ ಮರಗಳು ಎಷ್ಟು ತಂಪಾದ ಗಾಳಿ ಕೊಡ್ತಿದ್ದೋ ಅಂದರೆ ನನ್ನ ಕಾರಿನ ಎಸಿನೇ ನಾನು ಆಫ್ ಮಾಡಿಬಿಟ್ಟೆ. ಟೋಟಲ್ ಈ ರೋಡಲ್ಲಿ 284 ಸಸಿಗಳನ್ನ ನೆಟ್ಟಿದ್ರಂತೆ. ಅದ್ರ ಮೇಂಟೆನೆನ್ಸ್ನ ಇವಾಗ ಸರ್ಕಾರ ನೋಡ್ಕೊತಾ ಇದೆಯಂತೆ. ದುರಾದೃಷ್ಟ ಏನಪ್ಪ ಅಂದರೆ ಈ ತಾಯಿಗೆ ಮಕ್ಕಳೇ ಇರಲಿಲ್ಲ. ಅವ್ರಿಗೆ ಮಕ್ಕಳಾಗಿಲ್ಲ ಅನ್ನೋ ದುಃಖನ ಮರೆಯೋದಕ್ಕೆ ಅವರು ಈ ಸಸಿಗಳನ್ನೇ ಮಕ್ಳ ಥರ ನೋಡ್ಕೊತಿದ್ರಂತೆ. ತಲೆ ಮೇಲೆ ಬಿಂದಿಗೆ ಹೊತ್ಕೊಂಡು 4 ಕಿಲೋಮೀಟ್ರ್ ನಡ್ಕೊಂಬಂದು ಈ ಸಸಿಗಳಿಗೆ ನೀರಾಕ್ತಿದ್ರು ಅಂದರೆ ಏನು ತಮಾಷೆ ಮಾತಾ? ಅವಾಗಿನ ಅವ್ರ ವಿಷನ್ನು ಇವತ್ತು ರಿಸಲ್ಟಾಗಿ ನಮಗೆ ಕಾಣಿಸ್ತಾ ಇದೆ. ಇವತ್ತು ಆ 284 ಮರದ ಬೆಲೆ 15 ಲಕ್ಷ ಅಂತೆ. ಮರಗಳನ್ನ ಲೆಕ್ಕ ಹಾಕಿ ಇವತ್ತು ಬೆಲೆ ಕಟ್ಬೋದು. ಆದರೆ ಆ ತಾಯಿ ಈ ಮರಗಳ ಮೇಲೆ ಇಟ್ಟಿರೋ ಪ್ರೀತಿ ಬೆಲೆನ ಆ ದೇವ್ರ ಕೈಯಲ್ಲೂ ಲೆಕ್ಕ ಹಾಕೋಕ್ಕಾಗಲ್ಲ. ಈ ತಾಯಿ ಮಾಡಿರೋ ಸಾಧನೆನ ನಮ್ಮ ಕೈಯಲ್ಲಂತೂ ಮಾಡೋಕ್ಕಾಗಲ್ಲ ಬಿಡಿ. ಆದರೆ ಒಂದು ಸಸಿನಾದರೂ ನಾವು ನೆಟ್ಟು ಅದನ್ನು ಬೆಳೆಸ್ಬೋದಲ್ವಾ? Salu Mara thimakka ಅವರು ಮಾಡಿರೋ ಸಾಧನೆಯಲ್ಲಿ ನಾವು 1% ಮಾಡಿದ್ರೂ ನಾವು ಸಾಧಕರೇ. ಇಲ್ಲಿ ನಾವು ಇನ್ನೊಬ್ರು ಮರಿಬಾರ್ದು. ಅದೇ Salu Mara thimakka ಅವರ ಗಂಡ ಚಿಕ್ಕಯ್ಯ ಅವ್ರನ್ನ. ತನ್ನ ಹೆಂಡತಿ ಈ ಸಾಧನೆ ಮಾಡೋದಕ್ಕೆ ಅವತ್ತು ಅವ್ರು ಪ್ರೋತ್ಸಾಹ ಕೊಟ್ಟಿರಲಿಲ್ಲ ಅಂದಿದ್ರೆ ಇವತ್ತು ನಾವು ಈ ಮರಗಳನ್ನ ನೋಡೋಕ್ಕೆ ಆಗ್ತಿರ್ಲಿಲ್ಲ. ಅವರನ್ನು ಕೂಡ ನಾವು ಮರಿಬಾರ್ದು. ಈ ಎಲ್ಲ ಮರಗಳು ಇವತ್ತು ಅದೆಷ್ಟೋ ಪಕ್ಷಿಗಳಿಗೆ ಮನೆಯಾಗೋಗಿದೆ. ಆ ಪಕ್ಷಿಗಳಿಗೆ ಮನೆ ಕಟ್ಕೊಟ್ಟವರು ನಮ್ಮ Salu Mara thimakka ಅವರು. ಸಾಲು ಮರ ತಿಮ್ಮಕ್ಕ ಅವ್ರಿಗೆ ವನಮಾತೆ ಪ್ರಶಸ್ತಿ, ನ್ಯಾಷನಲ್ ಸಿಟಿಸನ್ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ವೀರಚಕ್ರ ಪ್ರಶಸ್ತಿ, ಹೀಗೆ ಹತ್ತಾರು ಪ್ರಶಸ್ತಿಗಳು ದೊರಕಿದವೆ. 2020ರಲ್ಲಿ Karnataka ಕೇಂದ್ರೀಯ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟ್ರೇಟ್ ಕೂಡ ದೊರಕಿದೆ. ಇವರಿವಾಗ ಬರೀ Salu Mara thimakka ಅವರಲ್ಲ, ಡಾಕ್ಟರ್ Salu Mara thimakka. ಅಬ್ಬಬ್ಬಾ, ಇದು ಸಾಧನೆ ಅಂದರೆ. ಇವ್ರು ಮಾಡಿರೋ ಈ ಸಾಧನೆಯಿಂದ ನಾವು ಎಷ್ಟೋ ಉಪಯೋಗ ಪಡ್ಕೊಂಡಿರ್ತೀವಿ, ಆದರೆ ನಮಗೆ ಗೊತ್ತಾಗಿರಲ್ಲ. ಆ ಭಾಗದಲ್ಲಿ ಮಳೆ ಬರ್ತಾ ಇರುತ್ತೆ. ಆ ಮಳೆ ಬರೋದಕ್ಕೆ ಈ ಮರಗಳೂ ಕಾರಣ ಆಗಿರ್ತವೆ. ಆ ಮಳೆ ನೀರನ್ನ ನಾವು ಉಪಯೋಗಿಸ್ತಾ ಇರ್ತೀವಿ. ಡಾಕ್ಟರ್ Salu Mara thimakka ಅವರ ಸಾಧನೆ ಇಲ್ಲಿಗೆ ನಿಂತಿಲ್ಲ. ಅವರು ಇವಾಗ ತಮ್ಮ ಹಳ್ಳಿಯ ವಾರ್ಷಿಕ ಜಾತ್ರೆಗೆ ಮಳೆ ನೀರನ್ನ ಸ್ಟೋರ್ ಮಾಡೋದಕ್ಕೆ ಒಂದು ದೊಡ್ಡ ತೊಟ್ಟಿನ ನಿರ್ಮಾಣ ಮಾಡ್ತಾ ಇದ್ದಾರಂತೆ. ಹಾಗೆ ಅವರು ಅವ್ರ ಹಳ್ಳಿಯಲ್ಲಿ ಒಂದು ಆಸ್ಪತ್ರೆ ಕಟ್ಟಬೇಕು ಅನ್ನೋ ಆಸೆನೂ ಇಟ್ಕೊಂಡಿದ್ದಾರಂತೆ. ಅವರ ಆಸೆಗಳೆಲ್ಲ ಬೇಗ ನೆರವೇರಲಿ. ನಮ್ಮ ಸರ್ಕಾರ ಈ ಮರಗಳನ್ನ ಮುಂದಿನ ಪೀಳಿಗೆಗೂ ಉಳಿಸ್ಲಿ. Thank you for watching Software Gowdru YouTube channel. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಜೈ Karnataka.